ಸ್ನೇಹಿತರೆ ನಮಸ್ಕಾರ. ಕಾಂಗ್ರೆಸ್ನ ಭ್ರಷ್ಟಾಚಾರವನ್ನು ವಿರೋಧಿಸಿ, ಅದರಲ್ಲೂ ಕೂಡ ಈಗ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ನಡೆದಿರುವಂಥ ಎರಡು ಪ್ರಮುಖ ಭ್ರಷ್ಟಾಚಾರ, ಒಂದು ವಾಲ್ಮೀಕಿ ಹಗರಣ, ಮತ್ತೊಂದು ಮೂಡಾ ಹಗರಣ. ಈ ಎರಡು ಹಗರಣವನ್ನು ವಿರೋಧಿಸಿ ತನಿಖೆಯನ್ನು ನಡೆಸಬೇಕು, ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಬೇಕು, ಸಿಎಂ ಸ್ಥಾನದಿಂದ ಕೆಳಗೆ ಇಳಿಬೇಕು ಅನ್ನುವಂಥ ಒತ್ತಾಯವನ್ನು ಮಾಡಿಕೊಂಡು, ಆಗ್ರಹವನ್ನು ಮಾಡಿಕೊಂಡು ಈಗಾಗಲೇ ಬಿಜೆಪಿ ಪಾದಯಾತ್ರೆಯನ್ನು ಮಾಡ್ತಿದೆ. ಮೈಸೂರು ಚಲೋ ಅನ್ನುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡು ಈ ಪಾದಯಾತ್ರೆಯ ಮೂಲಕ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆಯನ್ನು ನಡೆಸಿ ಮೈಸೂರಿನಲ್ಲಿ ಅದ್ದೂರಿಯಾದಂಥ ಸಮಾವೇಶವನ್ನು ಕೂಡ ನಡೆಸಿದೆ. ಆದರೆ ಈ ಸಮಾವೇಶದಲ್ಲಿ ಅಥವಾ ಓವರಾಲ್ ಆಗಿ ಪಾದಯಾತ್ರೆಯಲ್ಲಿ ಹೆಚ್ಚು ಹೈಲೈಟ್ ಆದಂಥ ಒಬ್ಬ ನಾಯಕ ಅಂತೇಳಿ ಕೇಳಿದ್ರೆ ಅದು ಒಬ್ಬರೇ ಒಬ್ರು, ಅದು ನಿಖಿಲ್ ಕುಮಾರಸ್ವಾಮಿ. ಹೌದು, ಬಹುಶಃ ಈ ಕಂಪ್ಲೀಟ್ ಕಾರ್ಯಕ್ರಮದ ರೂಪುರೇಷೆಯನ್ನು ತಯಾರಿ ಮಾಡಿಕೊಂಡಿದ್ದೆ ವಿಜಯೇಂದ್ರ. ವಿಜಯೇಂದ್ರ ಈ ಕಾರ್ಯಕ್ರಮದ ಅಂದ್ರೆ ಮೈಸೂರು ಚಲೋ ಅನ್ನುವಂಥ ಕಾರ್ಯಕ್ರಮ ನಡಿಬೇಕು ಅನ್ನುವಂತಹ ಕಾರಣಕ್ಕೋಸ್ಕರ ಸಾಕಷ್ಟು ತಯಾರಿಗಳನ್ನು ಮಾಡಿಕೊಂಡು ಒಂದು ಅಂತಿಮ ಹಂತದ ಚಟುವಟಿಕೆಗಳನ್ನು ನಡೆಸುವಂತಹ ಹಂತದಲ್ಲಿ ಕುಮಾರಸ್ವಾಮಿ ಮೊದಲಿಗೆ ಶಾಕ್ ಅನ್ನು ಕೊಡ್ತಾರೆ, ಇಲ್ಲ ನಾವು ಬೆಂಬಲವನ್ನು ಕೊಡೋದಿಲ್ಲ ಅಂತೇಳಿ. ಅದಾದ ಬಳಿಕ ಕುಮಾರಸ್ವಾಮಿಯನ್ನ ಕನ್ವಿನ್ಸ್ ಮಾಡಿ ಒಪ್ಪಿಸ್ತಾರೆ. ಆದರೆ ಯಾವಾಗ ಕುಮಾರಸ್ವಾಮಿ ಈ ಲೈನಲ್ಲಿ ಬರೋದಿಲ್ಲ, ಅಂದ್ರೆ ಬಿಜೆಪಿಯ ಪಾದಯಾತ್ರೆಯಲ್ಲಿ ಬರೋದಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರೆ. ಹಾಗೊಂದು ಮಾತನ್ನ ಸೇರ್ತಿರ್ತಾರೆ. ಏನು, ಬೆಂಗಳೂರಿಂದ ಮೈಸೂರಿಗೆ ಬರುವಂತ ಅಷ್ಟೂ ಕಡೆಯೂ ಕೂಡ ಪ್ರಾಬಲ್ಯ ಇರೋದು ಯಾರ್ದು? ಜೆ ಡಿ ಎಸ್ದು. ನೀವು ಇಲ್ಲಿ ನಮ್ದು ಪ್ರಾಬಲ್ಯ ಇರುವಾಗ ನಮಗೆ ಸರಿಯಾಗಿ ತಿಳಿಸದೆ, ನಮ್ಮ ವಿಶ್ವಾಸವನ್ನು ಗಳಿಸದೆ ಅದು ಹೇಗೆ ಪಾದಯಾತ್ರೆ ಮಾಡ್ತೀರಾ ಅನ್ನುವಂತಹ ಆಕ್ರೋಶವನ್ನು ಹೊರಗಡೆ ಹಾಕ್ತಾರೆ. ಆಗ ಒಂದು ಮಾತು ಕೂಡ ಗೊತ್ತಿತ್ತು ಯಾರಿಗೆ? ಕುಮಾರಸ್ವಾಮಿಗೆ, ಇದು ಬಿಜೆಪಿಗೆ ಲಾಭ ಆಗ್ತದೆ ಹೊರತು ನಮಗೇನು ಲಾಭ ಆಗೋದಿಲ್ಲ ಅನ್ನುವಂತಹ ಮಾತು ಸ್ವತಃ ಕುಮಾರಸ್ವಾಮಿಗೆ ಗೊತ್ತಿತ್ತು. ಅಂದ್ರೆ ಈ ಇಷ್ಟೂ ಭಾಗ ಏನಿದೆ, ಅಂದ್ರೆ ಹಳೆ ಮೈಸೂರು ಭಾಗ ಅಥವಾ ಮೈಸೂರು ಭಾಗ ಏನಿದೆ, ಇದು ಜೆ ಡಿ ಎಸ್ನ ಭದ್ರಕೋಟೆ ಅನ್ನೋದು ಅವರ ನಂಬಿಕೆ. ಯಾರ್ದು? ಕುಮಾರಸ್ವಾಮಿ ಅಥವಾ ಜೆ ಡಿ ಎಸ್ ಪಕ್ಷದ ನಂಬಿಕೆ. ಸೊ that ನೀವು ನಮ್ಮ ಭಾಗದಲ್ಲಿ ಪಾದಯಾತ್ರೆ ಮಾಡುವಾಗ ನಮ್ಮನ್ನೇ ವಿಶ್ವಾಸಕ್ಕೆ ಪಡೆದುಕೊಳ್ಳದೇ ಇದ್ರೆ ಹೇಗೆ ಅನ್ನೋದು ಕುಮಾರಸ್ವಾಮಿಯವರ ಪ್ರಶ್ನೆ ಆಗಿತ್ತು. ಆ ಪ್ರಶ್ನೆಗೆ ಅಂತಿಮವಾಗಿ ಇಲ್ಲ ಕಾಂಪ್ರೂವ್ ಕೂಡ ಆದ್ರು. ಬಟ್ ಇಂಟ್ರೆಸ್ಟಿಂಗ್ ಏನು ಅಂತ ಹೇಳಿದ್ರೆ, ಈ ಪಾದಯಾತ್ರೆಯಲ್ಲಿ ಹೆಚ್ಚು ಹೈಲೈಟ್ ಆಗ್ತಾ ಇರೋದೇ ಒಬ್ಬ ನಾಯಕ, ಅದು ನಿಖಿಲ್ ಕುಮಾರಸ್ವಾಮಿ. ನಿಖಿಲ್ ಕುಮಾರಸ್ವಾಮಿ ಭವಿಷ್ಯದ ನಾಯಕ ಅನ್ನೋದನ್ನ ಈಗಾಗಲೇ ಕುಮಾರಸ್ವಾಮಿ ಘೋಷಣೆ ಮಾಡಿ ಆಗಿದೆ. ಈ ಹಿಂದೆ ಎದುರಿಸಿದಂತಹ ಚುನಾವಣೆಗಳಲ್ಲಿ ಆದಂಥ ಸೋಲುಗಳನ್ನು ಮರೆತು ಹೊಸದಾಗಿ ಚುನಾವಣೆಯನ್ನು ಎದುರಿಸೋಕೆ ನಿಖಿಲ್ ಕುಮಾರಸ್ವಾಮಿ ಸಜ್ಜಾಗಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇದೇ ಕಾರಣಕ್ಕೋಸ್ಕರ ಸಿನಿಮಾ ಇಂಡಸ್ಟ್ರಿಯಿಂದ ದೂರ ಉಳಿದಿರುವಂಥ ನಿಖಿಲ್ ಕುಮಾರಸ್ವಾಮಿ ರಾಜಕೀಯ ರಂಗದಲ್ಲಿ ತುಂಬಾ ಆಕ್ಟಿವ್ ಆಗಿದ್ದಾರೆ. ಅದರಲ್ಲೂ ಕೂಡ ಈ ಪಾದಯಾತ್ರೆಯಲ್ಲಂತೂ ನಿಖಿಲ್ ಕುಮಾರಸ್ವಾಮಿ ಸಿಕ್ಕಾಪಟ್ಟೆ ಹವಾವನ್ನ ಮೇಂಟೈನ್ ಮಾಡಿದ್ದಾರೆ. ವಿಜಯೇಂದ್ರ, ಕುಮಾರಸ್ವಾಮಿ ಬಿಟ್ರೆ ಹೆಚ್ಚು ಹೈಲೈಟ್ ಆಗ್ತಿರೋದೇ ನಿಖಿಲ್ ಕುಮಾರಸ್ವಾಮಿ ಅನ್ನೋದನ್ನ ಎಲ್ಲರೂ ಕೂಡ ಗಮನಿಸಿದ್ದಾರೆ. ಹಾಗಾದ್ರೆ ನಿಖಿಲ್ ಕುಮಾರಸ್ವಾಮಿ ಇಷ್ಟು ಆಕ್ಟಿವ್ ಆಗೋದಕ್ಕೆ ಕಾರಣ ಏನು? ನಿಖಿಲ್ ಕುಮಾರಸ್ವಾಮಿಯ ಮುಂದಿನ ಟಾರ್ಗೆಟ್ ಏನು? ಕುಮಾರಸ್ವಾಮಿ ಇಲ್ಲಿ ಹಾಕಿರುವಂತಹ ಸ್ಕೆಚ್ ಏನು? ಒಂದೇ ಕಲ್ಲಲ್ಲಿ ಎರಡು ಹಕ್ಕಿಯನ್ನು ಹೊಡೆಯುವಂತಹ ತಂತ್ರಗಾರಿಕೆಯನ್ನು ಕುಮಾರಸ್ವಾಮಿ ಹೇಗೆ ಮಾಡಿದ್ದಾರೆ? ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ಸ್ನೇಹಿತರೆ, ಮೈಸೂರು ಚಲೋ ಅನ್ನುವಂತಹ ಒಂದು ಪಾದಯಾತ್ರೆ ಏನಿದೆ, ಇದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಸಿದ್ದರಾಮಯ್ಯನವರ ವಿರುದ್ಧ ನಡೀತಿರುವಂತಹ ಬೃಹತ್ ಪಾದಯಾತ್ರೆ. ಇಲ್ಲಿ ಸಿದ್ದರಾಮಯ್ಯನವ್ರನ್ನ ರಾಜೀನಾಮೆ ಕೊಡಿಸಬೇಕು ಅಥವಾ ಕೆಳಗಿಳಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಬಿಜೆಪಿ ಮತ್ತು ಜೆ ಡಿ ಎಸ್ನ ನಾಯಕರು ಈ ಜಂಟಿ ಪಾದಯಾತ್ರೆಯನ್ನು ನಡೆಸ್ತಿದ್ದಾರೆ. ಮೂಡ ಮತ್ತು ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವಂತಹ ಹಗರಣಕ್ಕೆ ಸಂಬಂಧಿಸಿದಂತೆ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ ಒತ್ತಾಯದಿಂದ ಮಾಡ್ತಿರುವಂತಹ ಪಾದಯಾತ್ರೆ ಜೊತೆಗೆ ಕಾಂಗ್ರೆಸ್ ಸರ್ಕಾರವನ್ನ ಕೆಳಗಿಳಿಸಬೇಕು, ಕಾಂಗ್ರೆಸ್ನ ದುರಾಡಳಿತದ ಬಗ್ಗೆ ಜನರಿಗೆ ಅರಿವು ಮೂಡಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರನೂ ಕೂಡ ಈ ಪಾದಯಾತ್ರೆಯನ್ನು ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಬಿಜೆಪಿ ಮತ್ತು ಜೆ ಡಿ ಎಸ್ನ ನಾಯಕರು ಜಂಟಿಯಾಗಿ ಈ ಪಾದಯಾತ್ರೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಈಗಾಗಲೇ ಈ ಪಾದಯಾತ್ರೆ ಮುಳುಗಿದಿದೆ, ಸಮಾವೇಶವು ನಡೆದು ಪಾದಯಾತ್ರೆಯು ಕೂಡ ಮುಗಿದಿದೆ. ಅಲ್ಲಿಗೆ ಬಿಜೆಪಿಯ ಅಜೆಂಡಾ ಪಾಸ್ ಆಯ್ತಾ, ಜೆ ಡಿ ಎಸ್ನ ಲೆಕ್ಕಾಚಾರ ವರ್ಕೌಟ್ ಆಯ್ತಾ ಅಂತೇಳಿ ಕೇಳಿದ್ರೆ ಬಿಜೆಪಿಗಿಂತನೂ ಕೂಡ ಇದು ಹೆಚ್ಚು ಲಾಭವಾಗಿದ್ದು ಜೆ ಡಿ ಎಸ್ಗೆ ಮತ್ತು ಜೆ ಡಿ ಎಸ್ನ ನಾಯಕತ್ವಕ್ಕೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಅದು ಹೇಗೆ ಅದನ್ನೇ ಹೇಳ್ತಾ ಹೋಗ್ತೀನಿ ನೋಡಿ. ಈ ಪಾದಯಾತ್ರೆಯಲ್ಲಿ ಅಷ್ಟಾಗಿ ಆರಂಭದಲ್ಲಿ ಕಾಣಿಸಿಕೊಳ್ಳದಂತಹ ಈ ಜೆ ಡಿ ಎಸ್ನ ನಾಯಕರು ನಂತರ ಸ್ವಲ್ಪ ಆಕ್ಟಿವ್ ಆಗಿ ಈ ಪಾದಯಾತ್ರೆಯಲ್ಲಿ ಕಾಣಿಸಿಕೊಳ್ತಾರೆ, ನಿರಂತರವಾಗಿ ಸಕ್ರಿಯವಾಗಿ ತೊಡಗಿಕೊಳ್ತಾರೆ. ಆರಂಭದಲ್ಲಿ ಇನ್ಫ್ಯಾಕ್ಟ್ ಕುಮಾರಸ್ವಾಮಿಗೆ ಈ ಪಾದಯಾತ್ರೆಯಲ್ಲಿ ಭಾಗಿಯಾಗೋದೇ ಇಷ್ಟ ಇರಲಿಲ್ಲ. ಯಾಕಂತ ಹೇಳಿದ್ರೆ ಇದರ ಕಂಪ್ಲೀಟ್ ಲಾಭವನ್ನು ಬಿಜೆಪಿ ಪಡೆದುಕೊಳ್ಳುತ್ತೆ ಅನ್ನೋದು ಕುಮಾರಸ್ವಾಮಿಗೆ ಗೊತ್ತಿತ್ತು. ಹೀಗಾಗಿ ನಮ್ಮ ಭಾಗದಲ್ಲಿ ಬಂದು ಅವ್ರ ಲಾಭವನ್ನು ಪಡ್ಕೊಳ್ಳೋದು ಬೇಡ, ನಮ್ಮದೇ ಹೆಚ್ಚು ಕಾರ್ಯಕರ್ತರು ಇರುವಂಥದ್ದು, ನಮ್ಮ ಪಕ್ಷವೇ ಅಲ್ಲಿ ಶಕ್ತಿಯುತವಾಗಿರುವಂಥದ್ದು, ಇಲ್ಲಿ ಬಂದು ಬಿಜೆಪಿ ಮಾಡೋದೇನಿದೆ ಅನ್ನುವಂಥ ಲೆಕ್ಕಾಚಾರವನ್ನು ಹಾಕೊಂಡಿದ್ರು. ಆದರೆ ನಂತರ ಇವರಿಗೆ ರಿಯಲೈಸ್ ಆಯಿತು, ಇಲ್ಲ ಇಲ್ಲ ಇದನ್ನ ಬಿಟ್ಟರೆ ನಮಗೂ ಕೂಡ ಲಾಸ್ ಇದೆ, ಇದನ್ನೇ ಕರೆಕ್ಟಾಗಿ ಯುಟಿಲೈಸ್ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಆರಂಭದಲ್ಲಿ ಹೆಚ್ಚು ಸಕ್ರಿಯರಾಗಿದ್ದೇ ಇದ್ರೂ ಕೂಡ ಹೋಗ್ತಾ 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 ಹೆಚ್ಚು ಆಕ್ಟಿವ್ ಆಗಿದ್ದೆ ಜೆ ಡಿ ಎಸ್ನ ಒಂದಿಬ್ಬರು ನಾಯಕರು. ಅದರಲ್ಲಿ ಒಬ್ಬರು ಕುಮಾರಸ್ವಾಮಿ, ಅಪ್ಪ ಕುಮಾರಸ್ವಾಮಿ ಆದರೆ ಮಗ ನಿಖಿಲ್ ಕುಮಾರಸ್ವಾಮಿ. ಹೌದು, ಜೆ ಡಿ ಎಸ್ನ ನಾಯಕರು ಈಗ ಬಿಜೆಪಿ ನಾಯಕರನ್ನ ಮೀರಿಸುವ ರೀತಿಯಲ್ಲಿ ಈ ಪಾದಯಾತ್ರೆಯನ್ನು ಬಳಸಿಕೊಂಡ್ರು ಅನ್ನೋದನ್ನ ಅರ್ಥ ಮಾಡ್ಕೊಬೇಕು. ಈ ಪಾದಯಾತ್ರೆಯಲ್ಲಿ ಜೆ ಡಿ ಎಸ್ನ ಒಬ್ಬ ನಾಯಕ ಮಾತ್ರ ಸಿಕ್ಕಾಬಟ್ಟೆ ತಲ್ಲೀನನಾಗಿದ್ದ. ಆತ ನಿರಂತರವಾದಂತಹ ಆಕ್ಟಿವ್ನೆಸ್ನಿಂದ ಈಗ ಗಮನವನ್ನು ಸೆಳೀತಾ ಇದ್ದಾನೆ ಅಂತೇಳಿ. ಆತ ಬೇರೆ ಯಾರು ಅಲ್ಲ, ಜೆ ಡಿ ಎಸ್ನ ಯುವ ಘಟಕದ ಅಧ್ಯಕ್ಷ ಆಗಿರುವಂಥ ನಿಖಿಲ್ ಕುಮಾರಸ್ವಾಮಿ. ಹೌದು, ಈ ಪಾದಯಾತ್ರೆಯನ್ನ ನಿಖಿಲ್ ಕುಮಾರಸ್ವಾಮಿ ಕಂಪ್ಲೀಟ್ ಆಗಿ ಬಳಸಿಕೊಂಡಿದ್ದಾರೆ ಮತ್ತು ಇದರ ಲಾಭವನ್ನ ಕಂಪ್ಲೀಟ್ ಆಗಿ ಪಡೆಯುವಂತಹ ಬಯಕೆಯನ್ನ ತೋರಿಸಿದ್ದಾರೆ. ರೋಗಿ ಬಯಸಿದ್ದು ಕೂಡ ಹಾಲು ಅನ್ನ, ವೈದ್ಯ ಹೇಳಿದ್ದು ಕೂಡ ಹಾಲು ಅನ್ನ ಹಾಗೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಲೆಕ್ಕಾಚಾರದ ಪ್ರಕಾರವೇ ಪಾದಯಾತ್ರೆ ನಡೆದಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇದರ ಸುತ್ತಮುತ್ತ ರಾಜಕೀಯವೂ ಕೂಡ ತುಂಬಾ ನೀಟಾಗಿ ಹೆಣೆದಿದ್ದಾರೆ ಈ ರಾಜಕೀಯ ಪಟುಗಳು. ನಿಖಿಲ್ ಕುಮಾರಸ್ವಾಮಿಯನ್ನ ಮುಂಚೂಣಿಯಲ್ಲಿ ಬಿಟ್ಟು ಎರಡು ರೀತಿಯ ಸಂದೇಶವನ್ನು ರವಾನಿಸಿದ್ದಾರೆ. ಮುಂದಿನ ನಾಯಕ ನಿಖಿಲ್ ಕುಮಾರಸ್ವಾಮಿ ಮತ್ತು ನಿಖಿಲ್ ಕುಮಾರಸ್ವಾಮಿಗೆ ಮುಂದೆ ರಾಜಕೀಯದಲ್ಲಿ ಒಂದಷ್ಟು ಉನ್ನತ ಭವಿಷ್ಯವನ್ನು ತೋರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈ ಕೆಲಸವನ್ನು ಮಾಡಿದ್ದಾರೆ ಅನ್ನೋದು ಸ್ಪಷ್ಟ. ಜೆ ಡಿ ಎಸ್ ಪಾರ್ಟಿಗೆ ಕಾವೇರಿ ಕಣಿವೆಯ ಪ್ರದೇಶಗಳಲ್ಲಿನ ಹೆಚ್ಚಿನ ಅಸ್ತಿತ್ವ ನಿರ್ಣಾಯಕ. ಯಾಕಂತ ಹೇಳಿದ್ರೆ ಈ ಹಳೆ ಮೈಸೂರು ಅಥವಾ ಮೈಸೂರು ಭಾಗ, ಒಟ್ಟಿನಲ್ಲಿ ಕಾವೇರಿ ಕಣಿವೆ ಇದು ಜೆ ಡಿ ಎಸ್ನ ಭದ್ರಕೋಟೆ ಅಂತ ಹೇಳಿ ನಂಬಿರೋರು. ಮೈಸೂರು ಚಲೋ ಪಾದಯಾತ್ರೆಯಲ್ಲಿ ಜೆ ಡಿ ಎಸ್ ನಾಯಕರು ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ. ಕುಮಾರಸ್ವಾಮಿ ಕೂಡ ಬಹುತೇಕ ಪಾದಯಾತ್ರೆಯನ್ನ ಯುಟಿಲೈಸ್ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಪಾದಯಾತ್ರೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಮುನ್ನೆಲೆಗೆ ಬಂದಿದ್ದು ತನ್ನ ವಿಶೇಷವಾದಂತಹ ಮ್ಯಾನರಿಸಂನ ಮೂಲಕ. ಪಾದಯಾತ್ರೆಯ ಉದ್ದಕ್ಕೆ ಈತ ನಡೆದುಕೊಂಡಂತ ರೀತಿ ಬಹುತೇಕ ಕ್ರೆಡಿಟ್ಗೆ ಪಡೆದುಕೊಳ್ಳುವಂತಹ ಲೆಕ್ಕಾಚಾರದಿಂದನೇ ಕೂಡಿತ್ತು ಅನ್ನೋದು ಸ್ಪಷ್ಟ.
ಪಾದಯಾತ್ರೆ ಮಾಡುವಂಥ ಸಂದರ್ಭದಲ್ಲಿ ಜನರ ಜೊತೆಗೆ ಬೆರೆಯುವಂಥದ್ದು, ಜನರ ಜೊತೆಗೆ ಮಾತನಾಡುವಂಥದ್ದು, ಮಾಧ್ಯಮಗಳಿಗೆ ರಿಯಾಕ್ಟನ್ನು ಮಾಡುವಂಥ ರೀತಿ ಎಲ್ಲವೂ ಕೂಡ ಭಿನ್ನ ಮತ್ತು ವಿಭಿನ್ನವಾಗಿ ಈ ಹಿಂದಿನ ನಿಖಿಲ್ ಕುಮಾರಸ್ವಾಮಿ ರೀತಿ ಇರಲಿಲ್ಲ ಅನ್ನೋದು ಸ್ಪಷ್ಟ. ಬಿಜೆಪಿ ಎಲ್ಲೂ ಪಾದಯಾತ್ರೆಯ ಫುಲ್ ಕ್ರೆಡಿಟ್ ಸಿಗದಂತೆ ನಿಖಿಲ್ ಕುಮಾರಸ್ವಾಮಿ ನೋಡಿಕೊಂಡ್ರು. ಅದಕ್ಕೆ ಸರಿಸಮಾನರಾಗಿ, ಅಂದರೆ ತಂದೆಗೆ ಸರಿಸಮಾನರಾಗಿ ಹೆಜ್ಜೆಯನ್ನು ಹಾಕಿದ್ರು. ತಂದೆ ಕೇಂದ್ರದ ಸಚಿವರಾಗಿರೋದ್ರಿಂದ ಪ್ರತಿದಿನ ಪಾದಯಾತ್ರೆಯಲ್ಲಿ ಭಾಗವಹಿಸುವಂಥ ಕುಮಾರಸ್ವಾಮಿ ಅವರಿಗೆ ಒಂದು ಸಾಥನ್ನು ಕೊಡ್ತಾ ಇದ್ರು. ಕುಮಾರಸ್ವಾಮಿ ಇಲ್ಲ ಅಂತ ಹೇಳಿದ್ರು ಕೂಡ ಆ ಅನುಪಸ್ಥಿತಿಯನ್ನ ನಿಖಿಲ್ ಭರ್ತಿ ಮಾಡ್ತಾ ಇದ್ರು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಬಿಜೆಪಿಗೆ ಹೋಲಿಸಿದ್ರೆ ಈ ಭಾಗದಲ್ಲಿ ನಿಖಿಲ್ ಹೆಚ್ಚು ಪ್ರಾಬಲ್ಯವನ್ನ ಪಡೆದಿದ್ದಾರೆ ಮತ್ತು ಪಡೀತಾನೂ ಕೂಡ ಇದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಈ ಮೂಲಕ ತಮ್ಮ ಮೈಲೇಜನ್ನು ಹೆಚ್ಚಿಸಿಕೊಳ್ತಾ ಇದ್ದಾರೆ. ಚನ್ನಪಟ್ಟಣದ ಅಸೆಂಬ್ಲಿ ಉಪಚುನಾವಣೆಗೂ ಕೂಡ ಈಗಾಗಲೇ ಸಿದ್ಧತೆಗಳು ನಡೀತಿದ್ದಾವೆ. ನಿಖಿಲ್ ಕುಮಾರಸ್ವಾಮಿ ಇಲ್ಲಿಂದ ಸ್ಪರ್ಧೆ ಮಾಡುವಂಥ ಚಾನ್ಸಸ್ ಕೂಡ ಇದೆ. ಹೀಗಾಗಿ ಇದನ್ನು ಕೂಡ ಇಲ್ಲಿಂದನೇ ಒಂದು ಅಸ್ತ್ರವನ್ನಾಗಿ ಬಳಕೆ ಮಾಡಿಕೊಳ್ಳುವಂತಹ ಚಾಣಕ್ಯತನವನ್ನ ತೋರಿಸಿದ್ದಾರೆ. ದೇವೇಗೌಡರ ಲೆಕ್ಕಾಚಾರ ಮತ್ತು ಕುಮಾರಸ್ವಾಮಿ ಲೆಕ್ಕಾಚಾರ ಈ ಮೂಲಕ ವರ್ಕೌಟ್ ಆಗ್ತಿದೆ ಅನ್ನೋದು ಸ್ಪಷ್ಟ. ಎದುರು ಸಿಕ್ಕಂತಹ ಮಗುವನ್ನ ಆಡಿಸೋದಿರ್ಬೋದು, ಎದುರಿಗೆ ಸಿಕ್ಕಂತಹ ವಯಸ್ಸಾದವರಿಗೆ ಗೌರವವನ್ನು ಕೊಡೋದಿರ್ಬೋದು, ಅಜ್ಜಿಯಂದಿರನ್ನ ಕೈ ಹಿಡಿದು ಮಾತನಾಡಿಸೋದಿರ್ಬೋದು, ಜೊತೆಗೆ ಹಳ್ಳಿಯ ಜನರನ್ನ ಮೈಮುಟ್ಟಿ ಮಾತನಾಡಿಸೋದಿರ್ಬೋದು, ಭಾವುಕರಾಗಿ ಕೆಲವೊಂದು ಜನರ ಜೊತೆಗೆ ಮಾತನಾಡಿದ್ದು, ನಗ್ನಗ್ತಾ ಮಾತನಾಡಿದ್ದು, ಕೆಲವರ ಕಷ್ಟಗಳನ್ನು ಆಲಿಸಿದ್ದು, ಜೊತೆಗೆ ಅವರ ಜೊತೆಗೆ ಕೂತು ತಿನ್ನೋದು, ಊಟ ಮಾಡೋದು, ಆಮೇಲೆ ಕಾಫಿ ಕುಡಿಯೋದು, ಅವರ ಜೊತೆಗೆ ಒಂದಷ್ಟು ಕಾಲ ಹೆಜ್ಜೆಯನ್ನು ಹಾಕೋದು, ಕುಣಿಯೋದು, ಹೀಗೆ ವಿಶೇಷವಾಗಿ ನಿಖಿಲ್ ಕುಮಾರಸ್ವಾಮಿ ಇದನ್ನು ಎಂಜಾಯ್ ಮಾಡಿದ್ದಾರೆ. ಇದು ನಿಖಿಲ್ಗೆ ಮತ್ತಷ್ಟು ಇಮೇಜನ್ನು ಹೆಚ್ಚಿಸಿದೆ, ಒಂದು ಪಾಸಿಟಿವ್ ವೈಬ್ಸ್ ಬರೋ ಹಾಗೆ ಮಾಡಿದೆ. ಈ ಮೂಲಕ ನಿಖಿಲ್ ತಮ್ಮ ಕಾರ್ಯತಂತ್ರವನ್ನು ರೂಪಿಸಿಕೊಂಡಿದ್ದಾರೆ. ಮುಖಂಡರು ಮತ್ತು ಇನ್ನಿತರ ಕಾರ್ಯಕರ್ತರ ಜೊತೆಗೆ ನಿಖಿಲ್ ಇದ್ದಂಥ ರೀತಿ ಮತ್ತು ಬೆರೆದಂಥ ರೀತಿ ಬಹುಶಃ ಅವರಿಗೆ ಮುಂದಿನ ದಿನಗಳಲ್ಲಿ ಇದನ್ನ ಲಾಭ ಮಾಡಿ ಕೊಡಬಹುದು ಅನ್ನೋದು ಸ್ಪಷ್ಟ. ಅದರಲ್ಲೂ ಕೂಡ ಇದು ಹೆಚ್ಚು ಡ್ಯಾಮೇಜ್ ಯಾರಿಗೆ ಮಾಡುತ್ತೆ ಅಂತ ಹೇಳಿದ್ರೆ ಬಿಜೆಪಿಯವರಿಗೆ ಮಾಡೋದು, ಕಾಂಗ್ರೆಸ್ನವ್ರಿಗಿಂತ ಅನ್ನೋದನ್ನ ಅರ್ಥಕೊಳ್ಳೇಬೇಕು. ಇನ್ನು ಮತ್ತೊಂದು ಕಡೆ ಚನ್ನಪಟ್ಟಣ ಉಪಚುನಾವಣೆಯಲ್ಲೂ ಕೂಡ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ಮಾಡಿದ್ರೆ ಇಂತಹ ಆಕ್ಟಿವಿಟಿ ಮತ್ತು ಇಂತಹ ಮ್ಯಾನರಿಸಮ್ ಬಹುಶಃ ಅವರಿಗೆ ಅನುಕೂಲ ಆಗಬಹುದು, ಇದು ವರ್ಕೌಟ್ ಕೂಡ ಆಗಬಹುದು ಅನ್ನೋದು ಕುಮಾರಸ್ವಾಮಿಯ ಲೆಕ್ಕಾಚಾರ. ಅದೇ ಕಾರಣಕ್ಕೋಸ್ಕರ ನಿಖಿಲನ್ನ ಮುಂದೆ ಬಿಟ್ಟಿದ್ದಾರೆ ಮತ್ತು ಮೈಚಳಿ ಬಿಟ್ಟು ಈ ಪಾದಯಾತ್ರೆಯಲ್ಲಿ ಭಾಗಿಯಾಗುವಂತನೂ ಕೂಡ ಬುದ್ಧಿಯನ್ನ ಹೇಳಿದ್ರು. ನನಗಿನ್ನು ದೆಹಲಿಯ ರಾಜಕಾರಣವೇ ಬಿಸಿ ಆಗ್ತದೆ, ರಾಜ್ಯದಲ್ಲಿ ಕಂಪ್ಲೀಟ್ ಆಗಿ ನೀನೇ ಹ್ಯಾಂಡಲ್ ಮಾಡಬೇಕು, ಹೀಗಾಗಿ ಇದನ್ನ ನೀನು ಬಳಸಿಕೊಳ್ಳೇಬೇಕು ಅನ್ನೋದನ್ನ ಇಲ್ಲಿ ನಿಖಿಲ್ ನೇರವಾಗಿ ಹೇಳ್ತಾರೆ. ಇದೇ ಕಾರಣಕ್ಕೋಸ್ಕರ ನಿಖಿಲ್ಗೆ ತಮ್ಮ ರಾಜಕೀಯ ಎದುರಾಳಿ ಅಂತ ಹೇಳಿ ಗುರುತಿಸಿಕೊಂಡಿರುವಂತಹ ಪ್ರೀತಮ್ ಗೌಡ ಮತ್ತು ಸುಮಲತಾ ಅಂಬರೀಶ್ ಅವರನ್ನ ಈ ಪಾದಯಾತ್ರೆಯಲ್ಲಿ ತೊಡಗಿಸಿಕೊಳ್ಳದಂತೆ ಮಾಡುವಲ್ಲೂ ಕೂಡ ಕುಮಾರಸ್ವಾಮಿ ಸಕ್ಸಸ್ ಆಗಿದ್ದಾರೆ. ನೇರವಾಗಿ ಹೇಳಿದ್ರಂತೆ, ನೀವು ಸುಮಲತನನ್ನು ಕೂಡ ಎಂಟರ್ಟೈನ್ಮೆಂಟ್ ಮಾಡಬಾರ್ದು, ಪ್ರೀತಮ್ ಗೌಡನನ್ನು ಕೂಡ ಎಂಟರ್ಟೈನ್ಮೆಂಟ್ ಮಾಡಬಾರ್ದು ಅಂತುವಂತಹ ಎಚ್ಚರಿಕೆಯನ್ನು ಆರಂಭದಲ್ಲೇ ಕೊಟ್ಟಿದ್ರು. ಹೀಗಾಗಿ ಇವರಿಬ್ಬರಿಗೂ ಕೂಡ ಹೆಚ್ಚು ಮಣೆಯನ್ನು ಹಾಕದೆ ಒಂದು ಕಡೆ ಸುಮಲತಾ ವಿರುದ್ಧದ ಸೇಡನ್ನು ತೀರಿಸ್ಕೊಳ್ತಾರೆ, ಮತ್ತೊಂದು ಕಡೆ ಪ್ರೀತಮ್ ಗೌಡ ವಿರುದ್ಧದ ಸೇಡನ್ನು ಕೂಡ ತೀರಿಸ್ಕೊಂಡಿದ್ದಾರೆ. ಹೀಗಾಗಿ ಇವರಿಬ್ಬರನ್ನು ಕೂಡ ಮಕಾಡೆ ಮಲಗಿಸಿ ಮುಂದೆ ಚನ್ನಪಟ್ಟಣದಲ್ಲಿ ಸಿ ಪಿ ಯೋಗೀಶ್ವರನ್ನು ಕೂಡ ಮಲಗಿಸಿ ನಿಖಿಲ್ ಕುಮಾರಸ್ವಾಮಿ ಮೇಲೆ ಇರುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಸ್ಪಷ್ಟವಾಗಿ ಕಾಣಿಸ್ತಿದೆ.
ನಿಮಗೇನು ಅನ್ಸುತ್ತೆ ಸ್ನೇಹಿತರೆ ನಿಖಿಲ್ ಮ್ಯಾನರಿಸಮ್ ಬಗ್ಗೆ, ನಿಖಿಲ್ಗೆ ಇರುವಂಥ ಮುಂದಿನ ರಾಜಕೀಯ ಭವಿಷ್ಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಜೊತೆಗೆ ಈ ಬಾರಿ ನಿಖಿಲ್ ಈ ಎಲ್ಲ ಪಾದಯಾತ್ರೆಯಲ್ಲೂ ತೊಡಗಿಕೊಂಡಂಥ ರೀತಿಯನ್ನು ಗಮನಿಸಿದ್ರೆ ನಿಮ್ಗೇನು ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.